ನಿಮ್ಮ ವೆಬ್ಸೈಟ್ ಟ್ರಾಫಿಕನ್ನು ತ್ವರಿತವಾಗಿ ಹೆಚ್ಚಿಸಿಕೊಳ್ಳುವುದಕ್ಕೆ search engine marketing ಉತ್ತಮ ಸಾಧನ. ಸರ್ಚ್ ಇಂಜಿನ್ ಮಾರ್ಕೆಟಿಂಗ್ನ ದೊಡ್ಡ ಪ್ರಯೋಜನವೆಂದರೆ ಖರೀದಿಯನ್ನು ಮಾಡಲು ಸಿದ್ಧರಾದ ಗ್ರಾಹಕರ ಮುಂದೆ ಸಂಸ್ಥೆಯ ಉತ್ಪನ್ನವನ್ನು ಇರಿಸುತ್ತದೆ, ಗ್ರಾಹಕ ಪರಿವರ್ತನಾ ದರವನ್ನು ಹೆಚ್ಚಿಸುತ್ತದೆ ಮತ್ತು ಗ್ರಾಹಕರ ಖರೀದಿ ಉದ್ದೇಶವನ್ನು ಉತ್ತಮಗೊಳಿಸುತ್ತದೆ. S E M ತಂತ್ರವು ಸಾಮಾನ್ಯವಾಗಿ ಎಸ್ಇಒಗಿಂತ ಹೆಚ್ಚಿನ ದಟ್ಟಣೆಯನ್ನು ಹೆಚ್ಚಿಸುತ್ತದೆ. ಇದು ಕೀವರ್ಡ್ಗಳನ್ನು ವಿಶ್ಲೇಷಿಸಲು ಮತ್ತು ಎಸ್ಇಒ ಸಂಶೋಧನೆಗೆ ವಿಷಯವನ್ನು ರೂಪಿಸಲು ದೀರ್ಘಾವಧಿಯ ಅಗತ್ಯವಾಗಿರುತ್ತದೆ. S E M P P C ಮಾದರಿಯ ವೆಚ್ಚ ಪರಿಣಾಮಕಾರಿ ತಂತ್ರವಾಗಿದ್ದು, ಸಂಸ್ಥೆಗಳು ತಮ್ಮ ಜಾಹೀರಾತು ಕ್ಲಿಕ್ ಮಾಡಿದಾಗ ಮಾತ್ರ ಪಾವತಿಸಲು ಅನುವು ಮಾಡಿಕೊಡುತ್ತದೆ. ಪ್ರತಿ ಕ್ಲಿಕ್ಗೆ ಗರಿಷ್ಠ ವೆಚ್ಚ ಮತ್ತು ದೈನಂದಿನ ಬಜೆಟ್ ಅನ್ನು ಹೊಂದಿಸುವ ಮೂಲಕ ಸಂಸ್ಥೆಗಳು ಎಷ್ಟು ಖರ್ಚು ಮಾಡುತ್ತವೆ ಎಂಬುದನ್ನು ನಿಖರವಾಗಿ ನಿಯಂತ್ರಿಸಬಹುದು. ಕೀವರ್ಡ್ಗಳ ಹೊರತಾಗಿ S E M ಪ್ರಚಾರಗಳು ಯಾವ ಭೌಗೋಳಿಕ ಸ್ಥಳ, ಭಾಷೆ ಮತ್ತು ಆನ್ಲೈನ್ ನಡವಳಿಕೆಯನ್ನು ಗುರಿಯಾಗಿಸಲು ನಿಯಂತ್ರಿಸಬಹುದು. ಅವರು ತಮ್ಮ ಉತ್ಪನ್ನ ಅಥವಾ ಸೇವೆಗಳಲ್ಲಿ ಆಸಕ್ತಿ ಹೊಂದಿರುವ ಬಳಕೆದಾರರನ್ನು ಮಾತ್ರ ತಲುಪಲು ಸುಲಭವಾಗುತ್ತದೆ. S E M ಪ್ರಚಾರ ಜಾಹೀರಾತುಗಳು ಹೇಗೆ ಕಾರ್ಯನಿರ್ವಹಿಸುತ್ತಿವೆ ಎಂಬುದರ ಕುರಿತು ಇದು ಉಪಯುಕ್ತ ಒಳನೋಟವನ್ನು ನೀಡುತ್ತದೆ. ಇದು ಸಂಸ್ಥೆಗಳು ತಮ್ಮ ಪ್ರಚಾರವನ್ನು ಹೇಗೆ ಸುಧಾರಿಸಬಹುದು ಎಂಬುದನ್ನು ವಿಶ್ಲೇಷಿಸಲು ಸಹಾಯ ಮಾಡುತ್ತದೆ.